ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕುಡ್ಲ ಬಿಸಿ ಟ್ರಸ್ಟ್ ವತಿರ್ದು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೇರೇನ ಬೊಕ್ಕ ಮಾತೃಶ್ರೀ ಹೇಮಾವತಿ ಅಮ್ಮನ ಆಶೀರ್ವಾದದೊಟ್ಟಿಗೆ ಕುಂಪಲ ಒಕ್ಕೂಟದ ವಾತ್ಸಲ್ಯ ವಿದ್ಯಾನಿಧಿ ವಿತರಣಾ ಕಾರ್ಯಕ್ರಮ ಕುಂಪಲ ಕೇಸರಿ ಸಭಾಂಗಣ ನಡೆತನು.
ಕಟ್ಟುವೆವು ಜ್ಞಾನದ ದ್ವಾರಗಳನ್ನು, ಸುಟ್ಟು ಬಿಡುವೆವು ಕೀಳು ಕಾಮನೆಗಳೆಲ್ಲವನ್ನು, ಒಟ್ಟಾಗಿ ಸೇರಿ ಹೊಸ ಹುಟ್ಟು ಪಡೆಯುವೆವು. ಕಟ್ಟುವೆವು ಕಂಕಣವ ನಮ್ಮ ಅಭ್ಯುದಯಕ್ಕೆ, ಕಟ್ಟುವೆವು ಜ್ಞಾನದ ದ್ವಾರಗಳನ್ನು. ಕಷ್ಟವೆಷ್ಟೇ ಬರಲಿ ಕುಗ್ಗಿ ಕುಸಿಯುವುದಿಲ್ಲ, ದೈವದಿಟ್ಟೆಯು ದಾರಿ ತೋರಲೆಂದು. ಜ್ಞಾನವಾಹಿನಿ ಹರಿದು ಮಾನವತೆ ಹರಡಲಿ, ತಂಪೆರೆಯಲಿ ಮತಿಯ ಹೊಳೆಗರೆಯಲಿ, ತಂಪೆರೆಯಲಿ ಮತಿಯ ಹೊಳೆಗರೆಯಲಿ. ಕಟ್ಟುವೆವು ಕಂಕಣವ ನಮ್ಮ ಅಭ್ಯುದಯಕ್ಕೆ, ಕಟ್ಟುವೆವು ಜ್ಞಾನದ ದ್ವಾರಗಳನ್ನು. ಸಿದ್ಧಿ ಸಾಧನೆ ತಪವು ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ. ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ, ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ.
ಉಪಸ್ಥಿತರಿರುವ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಚರ ಶರ್ಮಿಳಾ ಚರಣ್ ಇವರಿಗೆ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ನಮ್ಮ ಸಂಘದ ಇವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದ ರೇವತಿಯವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಗೆ ಪಾತ್ರರಾಗಿ ಹೃದಯಪಾತವಾಗಿರುವ ನಮ್ಮ ಮೆಚ್ಚಿನ ಸುಶೀಲಾ ಮೇಡಮ್ ಅವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಸರಿತಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸಮನ್ವಯ ಅಧಿಕಾರಿಯಾದ ಆಶಾ ಮೇಡಮ್ ರವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಕುಸುಮ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನೋಡಲ್ ಅಧಿಕಾರಿಯವರಾದ ಪ್ರಶಾಂತ್ ಸರ್ ಇವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಜಯ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬಿಎಲ್ಎ ಆದ ನಿಶಾ ಮೇಡಮ್ ಅವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಸುಜಾತ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ವಿದ್ಯಾ ಅವರಿಗೆ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ರೇವತಿಯವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ.
ಕೇಳಿಕೊಳ್ಳುತ್ತೇನೆ. ಜೊತೆ ಕಾರ್ಯದರ್ಶಿಯಾದ ನಾಗರತ್ನ ಇವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಕುಸುಮ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೋಶಾಧಿಕಾರಿಯಾದ ಗುಲಾಬಿ ಇವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಲತಾ ಅವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ದಾಖಲಾತಿ ಸಮಿತಿಯವರಿಗೂ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರು ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಂಡು ಪರಮ ಪೂಜ್ಯ ಕಾವಂದ ದಂಪತಿಗಳ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ ಇವತ್ತು ವಾತ್ಸಲ್ಯ ವಿದ್ಯಾನಿಧಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ನಮ್ಮ ಮಂಗಳೂರು ತಾಲೂಕಿನಲ್ಲಿ ಹದಿಮೂರು ಕುಟುಂಬಗಳ ಹತ್ತೊಂಬತ್ತು ಜನ ಮಕ್ಕಳಿಗೆ ವಾತ್ಸಲ್ಯ ವಿದ್ಯಾನಿಧಿ ಮಂಜೂರಾತಿಯಾಗಿರುತ್ತದೆ. ಅರವತ್ತ್ಮೂರು ಸಾವಿರದ ಮೊತ್ತದಲ್ಲಿ ಪುಸ್ತಕ, ಬುಕ್ಕು ಮತ್ತು ಪೆನ್ಸಿಲು, ಪೆನ್ನು, ಹಾಗೆ ಕಂಪಾಸ್ ಬಾಕ್ಸು, ಬ್ಯಾಗು ಮತ್ತು ಛತ್ರಿ ಮತ್ತು ಬಟ್ಟೆ ಈ ಎಲ್ಲ ವಸ್ತುಗಳನ್ನು ಸೇರಿಸಿ ಇವತ್ತು ನಾವು ವಿತರಣೆಯನ್ನು ಮಾಡ್ತಿದ್ದೇವೆ. ಮಾಶಾಸನ ಮಾಶಾಸನವನ್ನು ನಮ್ಮ ತಾಲೂಕಿನಲ್ಲಿ ಸುಮಾರು ಇನ್ನೂರ ಐದು ಜನಕ್ಕೆ ನಾವು ಮಾಶಾಸನವನ್ನು ನೀಡುತ್ತಿದ್ದು, ಅದರಲ್ಲಿ ವಾತ್ಸಲ್ಯ ಸದಸ್ಯರಂತೇಳಿ ಹತ್ತೊಂಬತ್ತು ಜನರನ್ನು ಹತ್ತೊಂಬತ್ತು ಜನ ಮಕ್ಕಳನ್ನು ಆಯ್ಕೆ ಮಾಡಿ ಹದಿಮೂರು ಜನ ಕುಟುಂಬದ ಹತ್ತೊಂಬತ್ತು ಜನ ಮಕ್ಕಳನ್ನು ಆಯ್ಕೆ ಮಾಡಿ ಇವತ್ತು ವಿತರಣೆಯನ್ನು ಮಾಡ್ತಿದ್ದಾರೆ. ಈ ಒಂದು ವಾತ್ಸಲ್ಯ ನಿಧಿ ವಿತರಣಾ ಮಂಜೂರಾತಿಯನ್ನು ಮಾತೃಶ್ರೀ ಹೇಮಾವತಿ ಅಮ್ಮನವರು ನಮಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದು, ಇದರಿಂದ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅವರ ಪಾಲಕರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಈ ಒಂದು ವಾತ್ಸಲ್ಯ ವಿದ್ಯಾನಿಧಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಮಂಗಳೂರು ತಾಲೂಕಿನಲ್ಲಿ ಏನು ಅಂದರೆ ಕಲೀಲಿಕ್ಕೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ ಇನ್ನೂ ಕೂಡ ಹೆಚ್ಚಿನ ಅವಕಾಶಗಳನ್ನು ಮಾಡಿ ಕೊಟ್ಟ ಕಾರಣ ಅವರಿಗೆ ಉತ್ತಮ ರೀತಿಯಲ್ಲಿ ಇನ್ನೂ ಸಹ ಮುಂದೆ ಹೋಗಲಿಕ್ಕೆ ಈ ಒಂದು ಕಾರ್ಯಕ್ರಮದಿಂದ ಮತ್ತು ಈ ಒಂದು ವಸ್ತುಗಳನ್ನು ನೀಡೋದ್ರಿಂದ ಅವರಿಗೆ ಇನ್ನೂ ಸಹ ಪ್ರೇರಣೆಯಾಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ ಇಂದು ವಿಶೇಷವಾಗಿ ನಮ್ಮ ಕುಂಪುಳ ಒಕ್ಕೂಟದಲ್ಲಿ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ವಿದ್ಯಾನಿಧಿ ಎಂಬ ಕಾರ್ಯಕ್ರಮದಡಿಯಲ್ಲಿ ಇವತ್ತು ನಾಲ್ಕು ಕುಟುಂಬದ ಆರು ಮಂದಿ ಮಕ್ಕಳಿಗೆ ವಾತ್ಸಲ್ಯ ನಿಧಿ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ. ಕುಂಪಲ ಒಕ್ಕೂಟದಲ್ಲಿ ನಮ್ಮ ಸೋಮೇಶ್ವರ ವಲಯದಲ್ಲಿ ಇಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸೋಮೇಶ್ವರ ವಲಯದಲ್ಲಿ ಇಪ್ಪತ್ನಾಲ್ಕು ಮಾಶಾಸನ ಸದಸ್ಯರಿದ್ದು ಅವರು ಪ್ರತಿ ತಿಂಗಳು ಒಂದು ಸಾವಿರದಾಗೆ ಪೆನ್ಷನನ್ನು ಪಡೆದುಕೊಳ್ಳುತ್ತಿರುತ್ತಾರೆ. ಅದೇ ರೀತಿ ಜ್ಞಾನದೀಪ ಶಿಕ್ಷಕರು ಒಂದು ಶಾಲೆಗೆ ಆಯ್ಕೆಯಾಗಿರುತ್ತಾರೆ. ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ವಿದ್ಯಾನಿಧಿ ಎಂಬ ಕಾರ್ಯಕ್ರಮದಡಿಯಲ್ಲಿ ನಾಲ್ಕು ಕುಟುಂಬದಲ್ಲಿ ಆರು ಮಂದಿ ವಿದ್ಯಾರ್ಥಿಗಳಿಗೆ ಈ ಒಂದು ನಿಧಿಯನ್ನು ವಿತರಣೆ ಮಾಡಿದ್ದೇವೆ.
ದೇವರು ಶ್ರೀ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಂಡು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೇವರಿಗೆ ತಲೆಬಾಗಿ ನಮಿಸುತ್ತಾ, ಇವತ್ತು ವಿಶೇಷವಾಗಿ ಕುಂಪಲ ಒಕ್ಕೂಟ ತ್ರೈಮಾಸಿಕ ಒಕ್ಕೂಟ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಒಕ್ಕೂಟ ಸಭೆಯಲ್ಲಿ ಎಲ್ಲ ನಮ್ಮ ಒಕ್ಕೂಟದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಹಾಗೆ ನಮ್ಮ ನೋಡಲ್ ಅಧಿಕಾರಿಗಳು, ಹಾಗೆ ನಮ್ಮ ವಲಯದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಯವರು, ವಿಶೇಷವಾಗಿ ಎಲ್ಲ ನಮ್ಮ ಈ ಒಂದು ಒಕ್ಕೂಟದ ಎಲ್ಲ ಸಂಘದ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ಈಗ ಈಗಾಗಲೇ ನಮ್ಮ ಪ್ರಶಾಂತ್ ಸರ್ ನಿಮಗೆಲ್ಲರಿಗೂ ಸಿ ಎಸ್ ಸಿ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದರು. ಇವತ್ತು ನಮ್ಮ PosaKural ಚಾನಲ್ನವರು ಬಂದಿದ್ದಾರೆ, ಅವರಿಗೆ ನಮ್ಮ ಯೋಜನೆ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ನಾವು PosaKural ಚಾನಲ್ನವರನ್ನು ಯಾಕೆ ಕರೆಸಿದ್ದೇವೆ ಅಂತ ಹೇಳಿದರೆ, ಇಲ್ಲಿ ಒಕ್ಕೂಟ ಅಂತೇಳಿ ಅಲ್ಲ, ಇವತ್ತು ಇಲ್ಲಿ ಒಕ್ಕೂಟದಲ್ಲಿ ನಿಮ್ಮ ಕುಂಪಲ ಒಕ್ಕೂಟದಲ್ಲಿ ಸುಮಾರು ನಾಲ್ಕು ಜನ ಸದಸ್ಯರು, ಅಂದರೆ ನಿರ್ಗತಿಕರ ಮಾಶಾಸನ ಅಂತೇಳಿ ನಿಮಗೆ ಗೊತ್ತಿರ್ಬೋದು. ಇಲ್ಲಿ ನಾಲ್ಕು ಜನ ಮೆಂಬರಿಗೆ ನಾವು ತಿಂಗಳಿಗೆ ಒಂದು ಸಾವಿರದ ಹಾಗೆ ಮಾಶಾಸನವನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಿಮ್ಮ ವಲಯದಲ್ಲಿ, ಸೋಮೇಶ್ವರ ವಲಯದಲ್ಲಿ ಇಪ್ಪತ್ನಾಲ್ಕು ಜನ ಸದಸ್ಯರಿಗೆ ನಿರ್ಗತಿಕರ ಮಾಶಾಸನ ಪ್ರತಿ ತಿಂಗಳು ಒಂದು ಸಾವಿರದ ಹಾಗೆ ಕೊಡ್ತಾ ಇದ್ದೇವೆ. ಈ ಒಂದು ಸಾವಿರ ನಿರ್ಗತಿಕರ ಮಾಶಾಸನ ಅಂತ ಹೇಳಿದರೆ ಕೆಲವೊಂದು ರೀಸನನ್ನು ಇಟ್ಕೊಂಡು ಕೊಡುವಂಥದ್ದು. ಉದಾಹರಣೆಗೆ ಹೇಳಬೇಕಿದ್ರೆ, ಕೆಲವರು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಕೆಲವರಿಗೆ ನೋಡ್ಕೊಳ್ಳಿಕ್ಕೆ ಯಾರೂ ಇಲ್ಲ, ಕೆಲವರು ಮಲಗಿದಲ್ಲಿಯೇ ಇದ್ದಾರೆ, ಇಲ್ಲೊಬ್ರು ಇದ್ದಾರೆ, ಅವರು ಚಿಕ್ಕ ಮಕ್ಕಳು, ಗಂಡ ಮಲಗಿದಲ್ಲಿ ಇದ್ದಾರೆ, ಬೆಳಿಗ್ಗೆ ಕೂಲಿಗೆ ಹೋದರೆ ಸಂಜೆ ಬರೋದು. ಈ ರೀತಿಯ ಒಂದು ಕುಟುಂಬಗಳನ್ನು ಗುರುತಿಸಿ ನಾವು ಕೊಡ್ತಾ ಇದ್ದೇವೆ. ಏನಿಲ್ಲ ಅಂದರೆ ಅಕ್ಕಪಕ್ಕದವರು ದುಡಿಲಿಕ್ಕೆ ಹೋದರೆ ಮಾತ್ರ ಈ ರೀತಿಯ ಕುಟುಂಬವನ್ನು ಗುರುತಿಸಿ ನಾವು ಮಾಶಾಸನ ಅಂತೇಳಿ ಕೊಡ್ತಾ ಇದ್ದೇವೆ. ಸೋಮೇಶ್ವರ ವಲಯದಲ್ಲಿ ಇಪ್ಪತ್ನಾಲ್ಕು ಜನ ಸದಸ್ಯರಿಗೆ, ಹಾಗೆ ನಮ್ಮ ಮಂಗಳೂರು ತಾಲೂಕಿನಲ್ಲಿ ಹತ್ತು ವಲಯ ಇದೆ. ಹತ್ತು ವಲಯದಲ್ಲಿ ಕೂಡ ನಾವು ಇನ್ನೂರ ಐದು ಜನಕ್ಕೆ ಪ್ರತಿ ತಿಂಗಳು ಒಂದು ಸಾವಿರದ ಹಾಗೆ, ಎರಡು ಲಕ್ಷದ ಐದು ಸಾವಿರದ ಹಾಗೆ ಪ್ರತಿ ತಿಂಗಳು ಮಾಶಾಸನ ಅದನ್ನು ಯೋಜನೆಯಿಂದ ಅಂದರೆ ಧರ್ಮಸ್ಥಳದಿಂದ ನೇರವಾಗಿ ಅವರ ಒಂದು ಅಕೌಂಟಿಗೆ ಬರ್ತದೆ. ಈ ರೀತಿಯ ಒಂದು ಸೌಲಭ್ಯಗಳನ್ನು ಪೂಜ್ಯರು ಮತ್ತು ಅಮ್ಮನವರು ನಮ್ಮ ಒಂದು ಈ ಒಂದು ವ್ಯವಸ್ಥೆಯಲ್ಲಿ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಯೋಜನೆ ಮುಟ್ಟದ ಕಾರ್ಯಕ್ರಮ ಇಲ್ಲ ಅನ್ನುವ ಹಾಗೆ ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಶಸ್ವಿಯ ರೀತಿಯಲ್ಲಿ ಹೋಗ್ತಾ ಇದೆ. ಪ್ರತಿಯೊಂದು ಕಾರ್ಯಕ್ರಮಗಳ ಹೆಸರುಗಳನ್ನು ಹೇಳ್ತಾ ಹೋದರೆ ಸುಮಾರು ಐವತ್ತರಿಂದ ಅರವತ್ತು ಕಾರ್ಯಕ್ರಮಗಳು ನಮ್ಮಲ್ಲಿ ಇದೆ. ಹಾಗೆ ಇಲ್ಲಿ ಒಂದು ವಿಶೇಷವಾಗಿ ಜ್ಞಾನ ವಿಕಾಸ ಕಾರ್ಯಕ್ರಮ ಅಂತಿದೆ. ಆ ಜ್ಞಾನ ವಿಕಾಸದ ಕಾರ್ಯಕ್ರಮದ ಸಮನ್ವಯಾಧಿಕಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಅಧಿಕಾರಿ ವರ್ಗದವರಿದ್ದಾರೆ. ಸಿ ಎಸ್ ಸಿ ಕಾರ್ಯಕ್ರಮಕ್ಕೆ ನಮ್ಮ ಪ್ರಶಾಂತ್ ಸರ್ ನೋಡಲು, ವಲಯದ ಮೇಲ್ವಿಚಾರಕರಾಗಿ ನಮ್ಮ ಮೋಹನ್ ಕುಮಾರ್ ಸರ್, ಸೇವಾ ಪ್ರತಿನಿಧಿಯಾಗಿ ಸುಶೀಲಾ ಅವರು, ಅವರ ಹಾಗೆ ಎಪ್ಪತ್ತೆಂಟು ಜನ ನಮ್ಮ ಮಂಗಳೂರು ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ. ಹತ್ತು ಜನ ಸೂಪರ್ವೈಸರು, ಯೋಜನಾಧಿಕಾರಿಗಳು, ಸಮನ್ವಯ ಅಧಿಕಾರಿ, ಈ ರೀತಿ ಬೇರೆ ಬೇರೆ ಹುದ್ದೆಗಳಿಂದ ಸೇರ್ಪಡೆಗೊಂಡಂಥ ಬೇರೆ ಬೇರೆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇದೆ. ಕಾರ್ಯಕ್ರಮಗಳೆಲ್ಲವೂ ನಿಮಗೆ ಗೊತ್ತಿದೆ. ಮೇ ವಿಶೇಷವಾಗಿ ಒಂದೆರಡು ಮೂರು ಕಾರ್ಯಕ್ರಮಗಳ ಹೆಸರನ್ನು ಮಾತ್ರ ಹೇಳ್ತೇನೆ. ಮಧ್ಯವರ್ಜನ ಶಿಬಿರ ಇರ್ಬೋದು, ಮತ್ತು ಸುಜ್ಞಾನಿಧಿ ಶಿಷ್ಯವೇತನ ಇರ್ಬೋದು, ಅದೇ ರೀತಿ ಈಗ ಮಾಶಾಸನ ಮತ್ತು ವಾತ್ಸಲ್ಯದು ಇದ್ರ ಬಗ್ಗೆ ನಾನು ಹೇಳಿದೆ. ಪ್ರಗತಿ ನಿಧಿ ಕಾರ್ಯಕ್ರಮ ಇರ್ಬೋದು, ಕೃಷಿ ಕಾರ್ಯಕ್ರಮ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳು ಸಿ ಎಸ್ ಸಿ ಕಾರ್ಯಕ್ರಮ ಎಲ್ಲವೂ ಕೂಡ ವಿಶೇಷವಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಿದೆ. ಇದರ ಉಪಯೋಗಗಳನ್ನು ಯಾರಿಗೆ ಬೇಕೋ ಅವರು ಅದನ್ನು ಪಡ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಎಲ್ಲವೂ ಬೇಕು ಅಂತ ಹೇಳಿದರೆ ಅಲ್ಲ, ಯಾರ್ಯಾರಿಗೆ ಯಾವ್ಯಾವುದು ಸೌಲಭ್ಯ ಬೇಕಾಗ್ತದೆ ಅದನ್ನು ಎಲ್ಲರೂ ಕೂಡ ಪಡ್ಕೊಳ್ಳುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ನಾನು ಆಗಲೇ ಹೇಳಿದಾಗೆ ಇಪ್ ನಮ್ಮ ಸೋಮೇಶ್ವರ ವಲಯದಲ್ಲಿ ಇಪ್ಪತ್ನಾಲ್ಕು ಜನಕ್ಕೆ ಮಾಶಾಸನ ಕೊಡ್ತಾ ಇದ್ದೇವೆ. ಆ ಮಾಶಾಸನ ಕೊಡುವ ಸದಸ್ಯರ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದರೆ, ಹತ್ತನೇ ಕ್ಲಾಸಿನ ಒಳಗಡೆ ಇದ್ದರೆ ಅವರಿಗೆ ಮಾತೃಶ್ರೀ ಹೇಮಾವತಿ ಅಮ್ಮನವರು ವಿಶೇಷವಾದ ಮಂಜೂರಾತಿಯನ್ನು ನೀಡಿದ್ದಾರೆ. ನಾವು ಈಗಾಗಲೇ ಅವರಿಗೆ ಮಾಶಾಸನವನ್ನು ಕೊಡ್ತಾ ಇದ್ದೇವೆ. ಅವರಿಗೆ ಯಾವುದೇ ರೀತಿಯ ದುಡಿಮೆ ಇಲ್ಲ. ಅವರು ಒಂದು ಹೊತ್ತಿನ ಕೂಲಿಯನ್ನು ಮಾಡಿಕೊಂಡು ಒಂದು ಹೊತ್ತಿದ್ರೆ ಆಯಿತು, ಇಲ್ಲದಿದ್ದರೆ ಆಯಿತು ಅಂಥವರಿಗೆ ನಾವು ಮಾಶಾಸನವನ್ನು ಕೊಟ್ಟು ಅವರ ಮಕ್ಕಳಿಗೆ ಅವರು ಹೇಗೆ ನೋಡ್ಕೊಳ್ತಾರೆ, ಶಾಲೆಗೆ ಹೋಗ್ತಿದ್ರೆ ಅವರಿಗೆ ಕೆಲವು ಓದಲಿಕ್ಕೆ ಬರೀಲಿಕ್ಕೆ ಇದೆಲ್ಲ ಪರಿಕರಗಳ ಒಂದು ಕೊರತೆ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಹೇಮಾವತಿ ಅಮ್ಮನವರು ಧರ್ಮಸ್ಥಳದಿಂದ ಸುಮಾರು ನಮ್ಮ ತಾಲೂಕಲ್ಲಿ ಹದಿಮೂರು ಕುಟುಂಬಗಳ ಹತ್ತೊಂಬತ್ತು ಜನ ಮಕ್ಕಳಿಗೆ ವಿದ್ಯಾನಿಧಿ ವಿದ್ಯಾನಿಧಿ ವಾತ್ಸಲ್ಯ ವಿದ್ಯಾನಿಧಿ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಪುಸ್ತಕ, ಬ್ಯಾಗು, ಪೆನ್ನು, ಎಕ್ಸಾಮ್ ಪ್ಯಾಡು, ಬಟ್ಟೆ ಇದೆಲ್ಲ ಪರಿಕರಗಳನ್ನು ಇವತ್ತು ಮಂಜೂರಾತಿ ಮಾಡಿ ಇವತ್ತು ನಾವು ನಿಮ್ಮ ಒಕ್ಕೂಟದಲ್ಲಿ ಆರು ಜನ ವಿದ್ಯಾರ್ಥಿಗಳಿಗೆ, ನಾಲ್ಕು ಜನ ಸದಸ್ಯರ ಮಕ್ಕಳಾದ ಆರು ಜನ ವಿದ್ಯಾರ್ಥಿಗಳಿಗೆ ಇವತ್ತು ವಿತರಣೆ ಮಾಡ್ತಿದ್ದೇವೆ. ಈ ಒಂದು ವಿತರಣೆ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಕ್ಕಳು ಅವರ ಪೇರೆಂಟ್ಸ್ಗಳು ಕೂಡ ಬಂದಿದ್ದಾರೆ, ನೀವೆಲ್ಲರೂ ಕೂಡ ಇದ್ದೀರಿ. ಇವತ್ತು ಅವರ ಮನೆ ಮನೆಗೆ ಹೋಗಿ ಮುಟ್ಟಿಸುವ ಕಾರ್ಯಕ್ರಮ ಇದು. ಆದರೆ ಇಲ್ಲಿ ಒಕ್ಕೂಟ ಇದೆ ಅನ್ನುವ ಕಾರಣಕ್ಕಾಗಿ ನಾವು ಒಕ್ಕೂಟದಲ್ಲಿಯೇ ಮಾಡುವ ಅನ್ನುವಂಥ ಒಂದು ಇದನ್ನು ಇಟ್ಕೊಂಡು ಇಲ್ಲಿ ವಿತರಣೆ ಮಾಡ್ತಿದ್ದೇವೆ. ಇದಕ್ಕೆ ಸಹಕರಿಸಿದಂಥ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ಈಗ ಈ ಮಕ್ಕಳಿಗೆ ನಾವು ಒಂದು ಈ ಒಂದು ವಿತರಣೆ ಕಾರ್ಯಕ್ರಮವನ್ನು ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಸಹಕರಿಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಮಲ್ಲಿಕಾ ಪೇರೆಂಟ್ಸ್ ಹರ್ಷಿತ್, ವೆಂಕಟೇಶ್ ಕಾರಂತ್, ಭುವನ್. ಇದನ್ನು ಮೇಲ್ವಿಚಾರಕರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಹರ್ಷಿತಾ ಪಿ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಶರ್ಮಿಳಾ ಶರ್ಮಿಳಾ ಅವರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಹರ್ಷಿತಾ ಪಿ ಒಕ್ಕೂಟದ ಅಧ್ಯಕ್ಷರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಮಲ್ಲಿಕಾ, ಹರ್ಷಿತಾ ಹರ್ಷಿತಾ ಭುವನ್, ಐಶ್ವರ್ಯ ಬೊಕ್ಕ ಸ್ವಾತ್ವಿ. ನೋಡಲ್ ಅಧಿಕಾರಿಯಾದ ಪ್ರಶಾಂತ್ ಸರ್ ಅವರು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಐಶ್ವರ್ಯ, ನಾಗರತ್ನ ಮೇರು ವಿತರಣೆ ಮಲ್ಪೊಡನ್ ಕೇನೊಂದು. ಸಾತ್ವಿಕ್ ಸೇವಾ ಪ್ರತಿನಿಧಿ ನಮ್ಮ ಸುಶೀಲಕ್ಕ ಅವರು ವಿತರಣೆ ಮಾಡಬೇಕಂತ ಕೇಳ್ಕೊಳ್ತೇನೆ.